হিন্দু যদি বাঁচতে চাও,
হিন্দু মহিলারা হচ্ছে কেন? মুখ্যমন্ত্রী জবাব চাই, জবাব দাও।
ಸ್ನೇಹಿತರೆ, ಮುರ್ಷಿದಾಬಾದ್ನಲ್ಲಿ ಹಿಂಸಾಚಾರ ಮಿತಿ ಮೀರ್ತಾ ಇದೆ. ಅಲ್ಲಿನ ಜನರು ನರಳಿ ಹೋಗ್ತಾ ಇದ್ದಾರೆ. ಇದೀಗ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಆಗಬೇಕು, President's rule ಬರಬೇಕು ಅನ್ನುವಂತಹ ಆಗ್ರಹ ಕೇಳಿ ಬಂದಿದೆ. Ink insight I V R S ಮೂಲಕ ನಡೆಸಿದಂತಹ ಸಮೀಕ್ಷೆಯಲ್ಲಿ ಈ ಅಭಿಪ್ರಾಯ ಬಂದಿರುವಂಥದ್ದು. ಇನ್ನು ಮೊನ್ನೆ ಬಿಡುಗಡೆಯಾದ ಸಮೀಕ್ಷಾ ವರದಿಯ ಪ್ರಕಾರ ಮುರ್ಷಿದಾಬಾದ್ ಘಟನೆಯ ಬಳಿಕ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಯಾಗಬೇಕೋ ಬೇಡವೋ ಅನ್ನುವ ಪ್ರಶ್ನೆಗೆ ಶೇಕಡ ಐವತ್ತ ಒಂಬತ್ತರಷ್ಟು ಜನರು ಏನು ಹೇಳಿದ್ದಾರೆ ಗೊತ್ತಾ? ಹೌದು, ನಮಗೆ ರಾಷ್ಟ್ರಪತಿ ಆಳ್ವಿಕೆ ಬೇಕು ಅಂತ ಹೇಳಿದ್ರೆ ಶೇಕಡ ಇಪ್ಪತ್ತ ಎಂಟರಷ್ಟು ಜನರು ರಾಷ್ಟ್ರಪತಿ ಆಳ್ವಿಕೆ ಬೇಡ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇಂಕ್ ಇನ್ಸೈಟ್ ಸಂಸ್ಥೆ ಪಶ್ಚಿಮ ಬಂಗಾಳದ ಒಳಗೆ ಫೋನ್ ಮೂಲಕ ಕಳೆದ ಎರಡು ಮೂರು ದಿನದಲ್ಲಿ ಈ ಸಮೀಕ್ಷೆ ನಡೆಸಿರುವಂಥದ್ದು. ಇನ್ನು ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು ಮಂದಿಯ ಅಭಿಪ್ರಾಯವನ್ನ ಪಡೆಯಲಾಗಿದೆ. ಇನ್ನು ಸಿಎಂ ಮಮತಾ ಬ್ಯಾನರ್ಜಿಯ ಮೇಲೆ ಅಲ್ಲಿನ ಜನರು ನಂಬಿಕೆಯನ್ನ ಕಳೆದುಕೊಂಡಿದ್ದಾರಾ? ಸಿಎಂ ಮಮತಾ ಬ್ಯಾನರ್ಜಿ ಅವರ ಇಮೇಜ್ ಕಡಿಮೆ ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಮುರ್ಷಿದಾಬಾದ್ ಹಿಂಸಾಚಾರದಿಂದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯ ಬಗ್ಗೆ ಹಿಂದೂಗಳ ವಿಶ್ವಾಸ ಕಡಿಮೆಯಾಗಿದೆ ಅನ್ನುವಂತಹ ಪ್ರಶ್ನೆಗೆ ಶೇಕಡ ಐವತ್ತ ಎಂಟು ಮಂದಿ ಹೌದು ಅಂತ ಹೇಳಿದ್ದಾರೆ, ಶೇಕಡ ಇಪ್ಪತ್ತೆರಡು ಮಂದಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಮಗೆ ಗೊತ್ತಿಲ್ಲ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಶೇಕಡ ಇಪ್ಪತ್ತು ಪರ್ಸೆಂಟ್ ಜನರು ಹೇಳಿರುವಂಥದ್ದು. ಇನ್ನು ಈ ವಿಚಾರದಲ್ಲಿ ಪುರುಷರು ಮತ್ತು ಮಹಿಳೆಯ ಅಭಿಪ್ರಾಯವನ್ನ ಡಿವೈಡ್ ಮಾಡಿದ್ರೆ ಪುರುಷರು ಹೆಚ್ಚು ಹೌದು ಅಂತ ಹೇಳಿದ್ದಾರೆ, ಹಿಂದೂಗಳ ಭಾವನೆಗೆ ಮಮತಾ ಬ್ಯಾನರ್ಜಿ ಧಕ್ಕೆನ ತಂದಿದ್ದಾರೆ ಅಂತ ಅಂದಿದ್ದಾರೆ. ಇನ್ನು ಶೇಕಡ ಅರವತ್ತ ಒಂದು ಪರ್ಸೆಂಟ್ನಷ್ಟು ಪುರುಷರು ಈ ಅಭಿಪ್ರಾಯವನ್ನ ಪಟ್ಟಿರುವಂತದ್ದು. ಇನ್ನು ಮುರ್ಷಿದಾಬಾದ್ ಹಿಂಸಾಚಾರದ ಬಳಿಕ ಮಮತಾ ಬ್ಯಾನರ್ಜಿಯ ಬಗ್ಗೆ ಹಿಂದೂಗಳ ವಿಶ್ವಾಸ ಕಡಿಮೆ ಆಗಿದೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಬಂಗಾಳದ ಶೇಕಡ ಎಂಬತ್ತು ಪರ್ಸೆಂಟ್ ಜನರು ಹೌದು ಅಂತ ಹೇಳಿದ್ದಾರೆ, ಹತ್ತತ್ರ ಎಂಬತ್ತ ಒಂದು ಪರ್ಸೆಂಟ್. ಇನ್ನು ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕು ಅಂತ ಪ್ರಶ್ನೆಯನ್ನ ಕೇಳಿದಾಗ ಇಲ್ಲಿನ ಶೇಕಡ ಎಪ್ಪತ್ತು ಪರ್ಸೆಂಟ್ ಜನರು ಹೌದು, ನಮಗೆ President's rule ಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಬೇಕು ಅಂತ ಹೇಳಿ ಅಭಿಪ್ರಾಯ ಬಂದ ಬೆನ್ನಲ್ಲಿಯೇ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂತ ಅಂದ್ರೆ, ನಮ್ಮ ಮೇಲೆ ಅತಿಕ್ರಮಣದ ಆರೋಪ ಬರ್ತಾ ಇದೆ, ಈಗ ನಾವು ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರ್ಲಿಕ್ಕೆ ಸೂಚನೆಯನ್ನ ಕೊಡಬೇಕಾ ಅಂತ ಹೇಳಿ ಮೋದಿ ಸರ್ಕಾರಕ್ಕೆ ಪರೋಕ್ಷವಾಗಿ ಟಾಂಟ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮತ್ತೆ ಸುಪ್ರೀಂ ಕೋರ್ಟ್ ನಡುವೆ ಶೀತಲ ಸಮರ ಕಂಟಿನ್ಯೂ ಆಗಿದೆ. ಈ ಮಧ್ಯದಲ್ಲಿಯೇ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಬೇಕು ಅನ್ನುವಂತಹ ಅರ್ಜಿಯ ವಿಚಾರಣೆ ವೇಳೆ ಈಗಾಗಲೇ ನಮ್ಮ ಮೇಲೆ ಸಂಸದೀಯ ಹಾಗೂ ಕಾರ್ಯಾಂಗದ ಕಾರ್ಯಗಳನ್ನ ಅತಿಕ್ರಮಣ ಮಾಡ್ತಾ ಇದ್ದೇವೆ ಅನ್ನುವಂತಹ ಆರೋಪ ಇದೆ. ಈಗ ರಾಷ್ಟ್ರಪತಿಗಳಿಗೆ ಮ್ಯಾಂಡಮಸ್ ಇಶ್ಯೂ ಮಾಡಬೇಕಾ ಅನ್ನುವ ಮೂಲಕ ಕೇಂದ್ರಕ್ಕೆ ಪರೋಕ್ಷವಾಗಿ ಟಾಂಟ್ ಅನ್ನ ಕೊಟ್ಟಿದ್ದು, ಇದು ಒಂದು ರೀತಿಯಲ್ಲಿ ಮೋದಿ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇದು ಅವಮಾನ ಅಂತ ಹೇಳಬೇಕು ಅಥವಾ ಮೋದಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಒಂದು ಗಟ್ಟಿಯಾದ ಟಾಂಟ್ ಅಂತ ಹೇಳ್ಬೇಕನ್ನುವಂಥದ್ದು ಇದೀಗ ಗೊಂದಲವಾಗಿದೆ. ಆದರೆ ಒಟ್ನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕು ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾದರೂ ಆಗುವಂತಹ ಸಾಧ್ಯತೆ ಇದೆ. ಈ ಮೂಲಕ ನರೇಂದ್ರ ಮೋದಿ ಸರ್ಕಾರ ಅಲ್ಲಿನ ದೀದಿಯನ್ನ ಕಟ್ಟಿಹಾಕುವಂತಹ ಪ್ರಯತ್ನ ನಡೆಯುತ್ತಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
Vishwa Hindu Parishad have called the all over India agitation and a deputation program. It is through district magi- magistrate. We are going to file a deputation to Mahamahim Rashtrapati, requesting her to intervene in this uh, uh, volatile volcanic situation in West Bengal. It is being guided and helped by the West Bengal government and its administration police force. Around uh, five hundred families were compelled to leave their residence and take uh, ashra in uh, a school in Malda from Murshidabad. WaqfBoard has been, WaqfBoard bill has been passed by Lok Sabha and Rajya Sabha by the constitutional, and Hindu plays no role in passing this uh, uh, Waqf bill. So why is this jihadi and Muslim people uh, and uh, the young age, thirteen, fourteen, fifteen ages boys are attacking Hindu? They are pointing out Hindu families, they are attacking Hindus, killing Hindus. Three of our Ram Bhakts have been already killed. So we demand an N I A inquiry, uh, Rashtrapati Shasan to be uh, immediately to be implemented in West Bengal. West Bengal government should be kicked out, and the, those culprit, those uh, responsible for such incident should be put behind the bar and should be given a capital punishment.
N I A inquiry has also.
Yes, I am demanding an inquiry, and uh, those uh, uh, the borders of Bangladesh, around four hundred fifty kilometers, should be barbed wire, should be covered throughout the thing.
Do you think that the West Bengal government is failing to perform? That is why you are demanding president?
Yes, definitely. This is a failure of West Bengal government and its team. Police people unofficially off the record, they say we are compelled to follow the order of uh, the Honorable Chief Minister. And Honorable Chief Minister, instead of helping and standing with the victims, she is um, uh, uh, pleasing the um, Muslim Maulvis and all, and uh, provoking them, that she is there with them.